ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ಇವತ್ತು ವೆಡ್ನೆಸ್ಡೇ, ಶ್ರಾವಣ ಮಾಸ. ಹಾಗಾಗಿ ನಮ್ಮ ಫ್ರೆಂಡ್ ಮನೆಯವ್ರ ಗೃಹ ಪ್ರವೇಶ ಮಾಡಿದರು ನೋಡಿ. ತುಂಬಾ ಚೆನ್ನಾಗಿ ಮಾಡಿದರು ನೋಡಿ. ಧಾನ್ಯಗಳನ್ನೆಲ್ಲ ಅಡುಗೆ ಮನೇಲಿ ಇಟ್ಟು ನೋಡಿ ಪೂಜೆ ಎಲ್ಲ ಮಾಡಿದರು. ಒಳಕಲ್ಲು ಮತ್ತು ಅನ್ನಪೂರ್ಣೇಶ್ವರಿನೆಲ್ಲ ಇಟ್ಟು ತುಂಬಾ ಚೆನ್ನಾಗಿ ಮಾಡಿದರು ನೋಡಿ. ನಾವು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಫೋಟೋಸ್ ತೊಗೊಂಡು ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಹಾಗಾಗಿ ನೋಡಿ ಫೋಟೋ ಎಲ್ಲ ತೊಗೊಂಡು ಒಂದೇ ಒಂದು ರೂಮಿನ ಮಾತ್ರ ವಿಡಿಯೋ ಮಾಡಿದೆ ಅಷ್ಟೇ, ನಾನು ಮಾಡೋಕ್ಕೋಗಿಲ್ಲ ನೋಡಿ. ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ನಾವು ಅಂದರೆ ರೀಲ್ಸು ಸ್ವಲ್ಪ ಅದನ್ನೆಲ್ಲ ಮಾಡ್ಕೊಂಡು ಹಾಗೇ ಹೋಯಿತು. 3:30 ಆಯಿತು ನಾವು ಅಲ್ಲಿ ಬಿಡೋ ಅಷ್ಟೊತ್ತಿಗೆ ನೋಡಿ. ತುಂಬಾ ಖುಷಿ ಆಯಿತು ಇವತ್ತಂತೂ. ಏನಾದರೂ ಈ ರೀತಿ ಫಂಕ್ಷನ್ ಮಾಡಿದಾಗೆ ನಾವೆಲ್ಲರೂ ಸೇರೋದು ಒಂಥರ ಆ ಒಂದು ಮಾತು, ಆ ಇದು ಫೋಟೋಸು ಏನೋ ಒಂಥರ ಖುಷಿ ನಮಗೆಲ್ಲ. ಯಾರಾದರೂ ಫ್ರೆಂಡ್ಸ್ ಈ ಥರ ಫಂಕ್ಷನ್ ಮಾಡಿದಾಗ ನಾವೆಲ್ಲ ಒಟ್ಟಿಗೆ ಇವತ್ತೇನಪ್ಪ ಅಂದರೆ ಎಲ್ಲ ಇನ್ ಟೈಮ್ಗೆ ಒಂದೇ ರೀತಿ ಒಂದೇ ಟೈಮಿಂಗ್ಸಿಗೆ ಬಂದು ಯಾರೂ ಮಾತಾಡ್ಕೊಂಡಿರಲಿಲ್ಲ. ಹಾಗಾಗಿ ಎಲ್ಲರೂ ಅದೇ ಟೈಮಿಗೆ ಬಂದು ಎಲ್ಲರೂ ಸಿಕ್ಕಿದ್ರು. ಏನೋ ಒಂಥರ ಮಾತಾಡಿ ಖುಷಿ ಅನ್ನಿಸ್ತು. ನಾವು ಕೂಡ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಟೈಮ್ ಆಗೋಯ್ತು. ನಾನು ಕೂಡ ಹುಡುಗರನ್ನೂ ಕರ್ಕೊಂಬರ್ಬೇಕಿತ್ತು ಸ್ಕೂಲಿಂದ ಅಂತ ಬಂದು ನೋಡಿ ಎಲ್ಲರೂ ಒಟ್ಟಿಗೆ. ತುಂಬಾ ಖುಷಿ ಆಯಿತು. ಸುಮಾರು ದಿವಸ ಆದಮೇಲೆ ಒಬ್ಬರು ಸಿಕ್ಕಿದ್ರು ಫ್ರೆಂಡ್ಸು. ಹಾಗಾಗಿ ಏನೋ ಒಂಥರ ಸಮಾಧಾನ ನೋಡಿ. ನಾನು ಸಹ ಸತ್ಯನಾರಾಯಣ ಸ್ವಾಮಿ ಪೂಜೆ ಕಥೆ ಎಲ್ಲ ಕೇಳಿ ದೀಪ ಸಹ ಹಚ್ಚಿದೆ. ನಂತರ ಹಿಂಗೆ ಸ್ವಲ್ಪ ರೀಲ್ಸ್ ಎಲ್ಲ ಮಾಡ್ಕೊಂಡು ಟೈಮ್ ಆಗೇ ಹೋಯಿತು. ಗೊತ್ತೇ ಆಗಿಲ್ಲ ಇವತ್ತಿನ ದಿನ ಹೇಗೆ ಕಳೀತು ಅಂತಲೇ. ನಾಳೆ ವರಮಹಾಲಕ್ಷ್ಮಿ ಹಬ್ಬ ಬೇರೆ, ಹಾಗಾಗಿ ಸ್ವಲ್ಪ ತಯಾರಿ ಮಾಡ್ಕೊಳ್ಳೋದಿತ್ತು. ಹಾಗಾಗಿ ಎಲ್ಲ ಹೊರಟೋ ಬೇಗನೆ ಹೋಗೋಣ ಅಂತ. ಆದರೂ ನಾನು ಸ್ವಲ್ಪ ಹೊತ್ತು ಇನ್ನೊಂದು ಸ್ವಲ್ಪ ಹೊತ್ತು ಇರೋಣ ಇರೋಣ ಅಂತ ಇರಿಸ್ಕೊಂಡು ಮುಗೀತೆಲ್ಲ. ಇದಿಷ್ಟು ಇವತ್ತಿನ video. Thank you for watching.